ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? Welcome back to my YouTube channel Nethra MJ vlogs. ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ಬಂದು ಲಾಸ್ಟ್ ವ್ಲಾಗ್ನೇ ಕಂಟಿನ್ಯೂಯೇಷನ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನನ್ನ ಮಕ್ಕಳದ್ದು ಪೇರೆಂಟ್ಸ್ ಮೀಟಿಂಗ್ ಇತ್ತು. ಸೊ ಅಲ್ಲಿಗೆ ಹೋಗಿ ಅದನ್ನು ಮುಗಿಸ್ಕೊಂಡು ಈಗ ನಾನು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ. ಕೆಲವೊಂದು ಶಾಪಿಂಗ್ಸ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಆನ್ the way ನನ್ನ ಹಸ್ಬೆಂಡ್ಗೆ ಕೆಲಸ ಇದೆ, ಸೊ ಅದನ್ನು ಮುಗಿಸ್ಕೊಂಡು ಆಮೇಲೆ ಶಾಪಿಂಗ್ ಹೋಗೋಣ ಅಂತ. ಸೊ ಇಲ್ಲಿ ಈ ರಾಂಬುತ್ತನ್ ಫ್ರೂಟ್ ನೋಡಿದ್ವಿ ರೋಡ್ ಸೈಡಲ್ಲಿ. ತುಂಬ ಇಷ್ಟ ನಮ್ಮ ಮನೇಲಿ ಎಲ್ಲರಿಗೂ ಈ ಫ್ರೂಟು. ಸೊ ಹಾಗೆ ತುಂಬ ಕಾಸ್ಟ್ಲಿ ಕೂಡ, ಕೆ ಜಿಗೆ 400 ರೂಪಾಯಿ ಇದೆ. ಸೊ ನಾನು 350 ರುಪೀಸ್ ಮಾಡಿಕೊಂಡು 1 kg ತೊಗೊಳ್ತಾ ಇದ್ದೀನಿ. ಮಕ್ಕಳಿಗೆ ತುಂಬ ಇಷ್ಟ ಈ ಸೀಸನಲ್ಲಿ ಇದು ಸಿಗೋದು, ಅಂದರೆ ಮಳೆ ಸ್ಟಾರ್ಟ್ ಆದಾಗ ಈ ಫ್ರೂಟ್ ಸಿಗುತ್ತೆ.
ಓಪನ್ ಮಾಡ.
ನೀನ್ ತಿನ್ನು ಚಿಂಟೆ. ಓಪನ್ ಆಗ್ತಾ ಇಲ್ಲ ಇನ್ನು. ಟ್ವಿಸ್ಟ್ ಮಾಡ್ಬೇಕು, ಟ್ವಿಸ್ಟ್ ಮಾಡ್ಬೇಕು, ಪ್ರೆಸ್ ಮಾಡಿ ಟ್ವಿಸ್ಟ್ ಮಾಡ್ಬೇಕು ಹಂಗೆ.
ಟೇಸ್ಟ್ ಚೆನ್ನಾಗಿದೆ.
ಚೆನ್ನಾಯ್ತಾ? ಬಿಚ್ಚತ್ತರ. ಹಾ ಹಾ ಹಾ, ನಂಗೆ ಒಂದ್ ಕೊಟ್ರ ಮಕ್ಳ ಮತ್ತೆ.
ಕ್ಯಾಮ್ರಾಮ್ಯಾನ್ ನೀನು. ಓಹೋ, ಅಯ್ಯೋ.
ಕ್ಯಾಮ್ರಾಮೇನಾ?
ಸಖತ್ತಾಗಿದೆ ಸ್ವೀಟಾ.
ಮಕ್ಕಳದು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ 12:30 ಆಗೋಗಿತ್ತು. ಸೊ ಇಲ್ಲಿಗೆ ಬರೋಷ್ಟೊತ್ತಿಗೆ ಸುಮಾರು ಟೈಮು 1:30 ಆಗೋಗಿತ್ತು. ಸೊ ಹಾಗಾಗಿ ಲಂಚ್ ಏನಾದರೂ ಮಾಡ್ಕೊಂಡು ಹೋಗೋಣ, ಮಕ್ಳಿಗೂ ಹೊಟ್ಟೆ ಹಶ್ವಾಗುತ್ತೆ ಅಂತ ಅಂದ್ಬಿಟ್ಟು, ಮಕ್ಕಳಿಗಿಂತ ಜಾಸ್ತಿ ನನಗೆ ಹೊಟ್ಟೆ ಹಶ್ವಾಗ್ತಾ ಇತ್ತು. ನನಗೆ ಬೇಗ ಬೇಗ ಹೊಟ್ಟೆ ಹಶ್ವಾಗುತ್ತೆ, ನಾನು ತುಂಬ ಚೆನ್ನಾಗಿ ತಿಂತೀನಿ, ನಾನು ಒಂಥರ ಫುಡ್ಡಿ, ನಂಗೆ ತುಂಬ ಇಷ್ಟ ಆಗುತ್ತೆ ತಿನ್ನೋದು ಅಂತಂದರೆ. ಸೊ ಹಾಗಾಗಿ ಇಲ್ಲಿ ಹೋಟೆಲ್ಗೆ ಬಂದಿದ್ದೀವಿ, ಯಾವುದು ಮಿಲ್ಟ್ರಿ ಹೋಟೆಲ್ಗೆ ಬಂದಿದ್ದೀವಿ. ಸೊ ಮಕ್ಕಳು ನೂಡಲ್ಸು, ಫ್ರೈಡ್ ರೈಸು, ಕಬಾಬು, ಬಿರಿಯಾನಿ ಈ ಥರ ಎಲ್ಲ ತೊಗೊಂಡು, ನನ್ನ ಹಸ್ಬೆಂಡ್ ಆ್ಯಸ್ ಯೂಶುವಲ್ ಮುದ್ದೆ ತೊಗೊಳ್ತಾರೆ. ಸೊ ಇಲ್ಲಿ ನಾಟಿ ಸ್ಟೈಲ್ ಇರೋದ್ರಿಂದ ಅವರು ಮುದ್ದೆ ಹಾಗೆ ಬೋಟಿ ಗೊಜ್ಜು ತೊಗೊಂಡ್ರು. ಸೊ ಊಟ ಎಲ್ಲ ಮಾಡಿಕೊಂಡು ಇವಾಗ ಮತ್ತೆ ನಾವು ಹೋಗಬೇಕು.
ಪೊಲೀಸ್.
ಊಟ ಎಲ್ಲ ಮಾಡಿಕೊಂಡು ಇವಾಗ
ನಡ್ಕೊಂಡು ಹೋಗ್ತೀವಿ.
ನಡ್ಕೊಂಡಲ್ಲ, ಗಾಡಿಯಲ್ಲಿ ಹೋಗ್ತಾ ಇದೀವಿ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಕೆಲಸ ಇದೆ ಅಂತೆ ಕೋರಮಂಗಲ ಹತ್ರ. ಸೊ ಅಲ್ಲಿಗೆ ಹೋಗಿ ಅಲ್ಲಿಂದ ನೆಕ್ಸ್ಟ್ ಚಿಕ್ಕಪೇಟೆಗೆ ಹೋಗೋದು. ಇವಾಗ 3 ಗಂಟೆ ಆಗೇ ಹೋಯ್ತು. ಬೆಳಗ್ಗೆಯಿಂದ ಇನ್ನೂ ಶಾಪಿಂಗ್ ಏನು ಸ್ಟಾರ್ಟ್ ಆಗಿಲ್ಲ, ಬಟ್ ಅಷ್ಟರಲ್ಲೇ ಅರ್ಧ ಟಯರ್ಡ್ ಆಗೋಗ್ಬಿಟ್ಟಿದೆ. ಊಟ ಮಾತ್ರ ಸಖತ್ತಾಗಿತ್ತು. ಇದು ಏನು ಬೋಟಿ ಫ್ರೈ ತಗೊಂಡಿದ್ವಿ, ಒಂಥರ ಚೆನ್ನಾಗಿತ್ತು. ಅದೊಂಥರ ಎಗ್ ಬುರ್ಜಿ ಮಾಡ್ತೀವಲ್ಲ ಆ ಥರ ಫ್ಲೇವರ್ ಇತ್ತು, ಚೆನ್ನಾಗಿತ್ತು. ಮತ್ತು ಇದು ಫ್ರೈಡ್ ರೈಸ್ ಅದು ಸೂಪರ್ ಆಗಿತ್ತು. ಬಟ್ ಬಿರಿಯಾನಿ ಏನೋ ಅಷ್ಟೊಂದು ಇಷ್ಟ ಆಗಿಲ್ಲ, ಸ್ವಲ್ಪ ಮಸಾಲೆ ಮಸಾಲೆ ಅಂತ ಅನಿಸ್ತಾ ಇತ್ತು. ಊಟ ಚೆನ್ನಾಗಿತ್ತು. ಮುದ್ದೆ, ಆಮೇಲೆ ಬೋಟಿ ಗೊಜ್ಜು, ಬೋಟಿ ಫ್ರೈ ಅದೆಲ್ಲ ತೊಗೊಂಡಿದ್ವಿ, ಚೆನ್ನಾಗಿತ್ತು. ಸೊ ಇವಾಗ ಇವ್ರ ಕೆಲಸ ಮುಗಿಸ್ಕೊಂಡು ಹೋಗಬೇಕು. ಚಿಕ್ಕಪೇಟೆ ಮೋಸ್ಟ್ಲಿ ನೈಟಲ್ಲೇ ಚೆನ್ನಾಗಿರುತ್ತೆ, ಜಾಸ್ತಿ ಕ್ರೌಡ್ಸ್ ಇರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ನೋಡಿರೋ ವೀಡಿಯೋಸಲ್ಲೆಲ್ಲ ಸುಮಾರು ಜನ ಅಂದರೆ ನಾವು ಯೂಶ್ವಲಿ ಮಾರ್ನಿಂಗ್ ಟೈಮಲ್ಲಿ ಹೋಗ್ತೀವಲ್ವ, ಸೊ 4 ಗಂಟೆ ಮೇಲೆ ಕ್ರೌಡ್ ಜಾಸ್ತಿ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ನನ್ನ ಹಸ್ಬೆಂಡ್ ಹೋಗಿದ್ದಾರೆ ಅವ್ರ ಕೆಲಸ ಮುಗಿಸ್ಕೊಂಬರೋದಕ್ಕೆ. ಇಲ್ಲಿ ನಮ್ಮ ಮನೆ ಒಂದು ಕೋತಿ ಇದೆ. ಈ ಕೋತಿ 2 ನಿಮಿಷ ಸುಮ್ಮನೆ ಇರಲ್ಲ, ಶೆಕೆ ಕಿತ್ತು ಬರ್ತಿದೆ ಅವನಿಗೆ. 2 ನಿಮಿಷ ಸುಮ್ಮನೆ ಇರಲ್ಲ ನೋಡು. ಇವತ್ತು ಔಟ್ ಆಫ್ ಔಟ್ ಬಂದಿದ್ದಾನೆ, ಕ್ಲಾಸಿಗೆ ಫಸ್ಟ್ ಬಂದಿದ್ದಾನೆ ಅಂತ ಅಂದ್ಬಿಟ್ಟು ಅವ್ರ ಅಪ್ಪ ಹತ್ರ ಪಾರ್ಟಿ ಕೇಳ್ದ. ಇವಾಗ ಒಂದು ಸೆಕೆಂಡ್ ಅದೇ ಏನಾದ್ರು ಒಂದು ಮಾರ್ಕ್ಸ್ ಕಡಿಮೆ ಬಂದು ಏನಾದ್ರು ಒದೆ ಬೀಳೋ ಥರ ಇದ್ದಿದ್ರೆ ಇಷ್ಟು ಆ್ಯಕ್ಟಿಂಗ್ ಮಾಡ್ತಾ ಇರ್ಲಿಲ್ಲ. ಬಾಯಿ ಮುಚ್ಕೊಂಡು ಒಂದ್ ಕಡೆ ಕೂತಿರ್ತಾ ಇದ್ದ, ಸೈಲೆಂಟಾಗಿ ದೇವ್ರ ತರ ಕುತ್ಕೊಂಡಿರ್ತಾ ಇದ್ದ. ಇಲ್ಲಿ ಇಷ್ಟ ಆಡ್ತಾನೆ. ಸ್ಕೂಲಲ್ಲಿ ಎಲ್ಲರೂ ಹೇಳ್ತಾರೆ ನಿಮ್ ಮಗ ಮಾತೇ ಆಡಲ್ಲ ಮಾತೇ ಆಡಲ್ಲ ಅಂತ. ನನ್ನ ಮಗ ಮಾತಾಡಷ್ಟು ನಮ್ಮ ಮನೇಲಿ ಯಾರು ಮಾತಾಡಲ್ಲ, ನಾನೇ ಜಾಸ್ತಿ, ನನಗಿಂತ ಜಾಸ್ತಿ ನನ್ನ ಮಗ. ವಟ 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 ಅಂತ.
ಲಾಲ್ಬಾಗ್ ನೋಡೋದು.
ಇವಾಗ ಪುರ್ಸೊತ್ತಿಲ್ಲಮ್ಮ, ಶಾಪಿಂಗಿಗೆ ಇನ್ನ ಸ್ಟಾರ್ಟ್ ಮಾಡಿಲ್ಲ, 6 ಗಂಟೆ ಆಗೋಯ್ತು.
ಇದನ್ನ ಬೊಟಾನಿಕಲ್ ಗಾರ್ಡನ್
ಹ್ಞೂ, ಇದೆ Lal Bagh botanical
ಅಲ್ಲೈತ್ ನೋಡಿ.
Exit the roundabout onto
garden.
ಇನ್ನು ನನ್ನ ಹಸ್ಬೆಂಡ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ 5 ಗಂಟೆ ಆಗೋಯಿತು. ಸೊ ಹಾಗೆಯೇ ನನಗೆ ಇಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬ್ಯಾಕ್ ಡ್ರಾಪ್ ಡೆಕೋರೇಟ್ ಮಾಡೋದಕ್ಕೆ ನನಗೆ ಗ್ರೀನ್ ಮ್ಯಾಟ್ ಬೇಕಿತ್ತು, ಗ್ರೀನ್ ಗ್ರಾಸ್ ಮ್ಯಾಟು. ಆನ್ಲೈನಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ, ಬಟ್ ಚಿಕ್ಕಪೇಟೆಯಲ್ಲಿ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಇಲ್ಲೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಅದನ್ನು ನೋಡ್ತಾ ಇದ್ದೀನಿ.
ನೀಲಸಂದ್ರ ವೆಂಕಟರಮಣ ಸ್ವಾಮಿ ಟೆಂಪಲ್.
ಇವಾಗ ನಾವು ಮಾರ್ಕೆಟ್ ಹತ್ರ ಬಂದಿದ್ದೀವಿ. ಫುಲ್ಲು ಟ್ರಾಫಿಕ್ ಅಂದರೆ ಟ್ರಾಫಿಕ್, ಎಷ್ಟು ಟ್ರಾಫಿಕ್ ಅಂದರೆ ಅಯ್ಯೋ, ಒಂದು ನಿಮಿಷಕ್ಕೆ ಒಂದು 100 ಮೀಟ್ರ್ ಕೂಡ ಹೋಗ್ತಾ ಇಲ್ಲ, ಅಷ್ಟು ಟ್ರಾಫಿಕ್ ಇದೆ. ಸೊ ಏನು ಇನ್ನೂ ಸ್ಟಾರ್ಟೇ ಮಾಡಿಲ್ಲ, ಜಸ್ಟ್ ಅದೊಂದು ಗ್ರಾಸ್ ಮ್ಯಾಟ್ ಬೇಕಿತ್ತು, ಸೊ ಅದನ್ನ ಮಾತ್ರ ತಗೊಂಡ್ವಿ. ಇನ್ನು ಅಕ್ಕ ಪಾಪ ಬೆಳಗ್ಗೆ ಬಂದಿರೋದು ನಮ್ಮ ಜೊತೆ, ಯಾವತ್ತೂ ಈ ಥರ ಇದ್ದಿದ್ದಿಲ್ಲ, ಬರೀ ಬೆಳಗ್ಗೆಯಿಂದ ಗಾಡಿ ಒಳಗಡೆನೆ ಕುತ್ಕೊಂಡಿದೀವಿ. ಇವಾಗ ಮಾರ್ಕೆಟ್ ಹತ್ರ ಬಂದಿದ್ದೀವಿ. ಸೊ 6:15 ಆಗಿದೆ. ಸ್ವಲ್ಪ ಜಾಸ್ತಿನೇ ಟ್ರಾಫಿಕ್ ಇದೆ ಇವಾಗ, ಎಲ್ಲ ಆಫೀಸೆಲ್ಲ ಬಿಟ್ಟಿರ್ತಾರೆ, ಮತ್ತೆ ವೀಕೆಂಡ್ ಹೊರ್ಗಡೆಗೆ ಹೋಗೋರೆಲ್ಲ ಇರ್ತಾರಲ್ಲ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಸೊ ಇವಾಗ ಸ್ಟಾರ್ಟ್ ಮಾಡ್ಬೇಕು. ಆ್ಯಕ್ಚುಲಿ ನನ್ಗೆ ಮೂಡೇ ಹೊರಟೋಯ್ತು, ಶಾಪಿಂಗ್ ಮಾಡೋ ಮೂಡೇ ಹೊರಟೋಯ್ತು. ನಿದ್ದೆ ಎಳಿತಾ ಇದೆ ಬೆಳಗ್ಗೆಯಿಂದ ಗಾಡಿ. ಅದರಲ್ಲಿ ನನ್ಗೆ AC ಬೇರೆ ಆಗಲ್ಲ, ನನ್ನ ಹಸ್ಬೆಂಡ್ AC ಬೇರೆ ಹಾಕೊಂಡು ಕೂತಿರ್ತಾರೆ, ನನ್ಗೆ ಇನ್ನೂ ಆಗಲ್ಲ. ಸೊ ಬೇಗ ಬೇಗ ಶಾಪ್ ಮಾಡ್ಕೊಂಡು ಹೋಗ್ಬೇಕು. ಪಾಪ ಅಜ್ಜಿ ಒಬ್ಬರೇ ಮನೇಲಿದ್ದಾರೆ, ಭಯ ಏನಿಲ್ಲ, ಎಲ್ಲ ಮಾಡಿಕೊಟ್ಬಿಟ್ಟು ಬಂದಿದ್ದೀವಿ. ಸೊ ಆದ್ರೂ ಬೇಗ ಹೋಗ್ಬಿಟ್ರೆ ಸ್ವಲ್ಪ ನೆಮ್ಮದಿ.
ಇನ್ನು ಈ ಟ್ರಾಫಿಕ್ ಎಲ್ಲ ಪಾಸ್ ಮಾಡ್ಕೊಂಬರೋಷ್ಟೊತ್ತಿಗೆ ಟೈಮು 6:15 ಆಗೋಯ್ತು. ಸೊ ಇಲ್ಲಿ ನೋಡಿದ್ರೆ ಪಾರ್ಕಿಂಗಿಗೆ ಒಳಗಡೆಗೆ ಬಿಡ್ತಾ ಇಲ್ಲ, ಸುತ್ತಾಕೊಂಡು ಹೋಗ್ಬೇಕು ಅಂತಂದರು. ಅಲ್ಲೊಂದಷ್ಟು ಟೈಮ್ ಆಗೋಯ್ತು ನೋಡಿ. ಆಲ್ರೆಡಿ ನಾವು ಬರೋಷ್ಟೊತ್ತಿಗೆ ಕತ್ಲಾಗೋಗ್ಬಿಟ್ಟಿದೆ. ಇವಾಗ ಏನು ಶಾಪಿಂಗ್ ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಹಾಗೆ ಫಸ್ಟು ನಾವು ಸೀರೆ ಸೆಲೆಕ್ಷನ್ಗೆ ಅಂತ ಬಂದುಬಿಟ್ಟಿದ್ದೀನಿ. ಯಾಕೆ ಅಂತಂದರೆ 8:30ಗೆ ಲಾಸ್ಟ್ ಅಂತೆ, ಚಿಕ್ಕಪೇಟೆ ಕ್ಲೋಸಿಂಗ್ ಅಂತೆ. 8:30 9 ಗಂಟೆ ಒಳಗಡೆ ಎಲ್ಲ ಕ್ಲೋಸ್ ಆಗಿಬಿಡುತ್ತಂತೆ. ಸೊ ನನಗೆ ಟೈಮ್ ಸಾಕಾಗಲ್ಲ. ಸೊ ಹಾಗಾಗಿ ಬರೀ ಇವಾಗ ಸೀರೆ ಮಾತ್ರ ಶಾಪ್ ಮಾಡ್ಕೊಂಡು ಹೋಗೋಣ, ನೆಕ್ಸ್ಟು ಇನ್ನೊಂದು ನೆಕ್ಸ್ಟ್ ವೀಕಲ್ಲಿ ಬಂದು ಬೇರೆ ಏನಾದರೂ ನೋಡೋಣ ಅಂತ ಅಂದ್ಬಿಟ್ಟು ಇವಾಗ ಸ್ಯಾರಿ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಬಂದರೆ ಪರ್ಟಿಕ್ಯುಲರ್ ಆಗಿ ಒಂದಷ್ಟು ಸ್ಕ್ರೀನ್ ಶಾಟ್ಸ್ನ ತೊಗೊಂಡು ಬಂದಿರ್ತೀನಿ. ಸೊ ಅದೇ ಪ್ಯಾಟರ್ನಲ್ಲಿ ನನಗೆ ಸ್ಯಾರೀಸ್ನ ಹುಡುಕ್ತಾ ಇರ್ತೀನಿ. ನಾನು ಬೇರೆ ಯಾವುದೂ ಪಾಪ ಅವ್ರಿಗೂ ಟೈಮ್ ವೇಸ್ಟ್ ಆಗುತ್ತೆ, ಹಾಗೆ ನನಗೂ ಅದು ಟೈಮ್ ಅಷ್ಟೆಲ್ಲ ಸ್ಪೆಂಡ್ ಮಾಡೋದಕ್ಕೆ ಇಷ್ಟ ಇಲ್ಲ. ಸೊ ನಾನು ಈ ಸಲ ಬಂದಾಗ ಪರ್ಟಿಕ್ಯುಲರಲ್ಲಿ ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಮೇಲೇ ಕಾನ್ಸಂಟ್ರೇಟ್ ಮಾಡಿದ್ದೆ. ಸೊ ಹಾಗಾಗಿ ಕೆಲವೊಂದಷ್ಟು ಶಾಪ್ಸಲ್ಲಿ ಕೇಳಿದೆ, ಇಲ್ಲ ಅಂತಂದರು. ಫೈನಲಿ ಈ ಅಂಗಡಿಯಲ್ಲಿ ಬಂದಾಗ ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಸಿಕ್ತು. ಬಟ್ ಏನಂದರೆ ನನಗೆ ಈ ಫ್ಲೋರಲ್ ಪ್ರಿಂಟ್ ಎಲ್ಲ ಇಷ್ಟ ಆಗಲ್ಲ, ಪ್ಲೇನ್ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನನಗೆ ಫ್ಲೋರಲ್ ಪ್ರಿಂಟ್ ಬೇಡ, ಪ್ಲೇನಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ಒಂದಷ್ಟು ಸ್ಯಾರೀಸ್ನ ತರಿಸ್ದೆ. ಈಗಂತೂ ಮೈಸೂರು ಸಿಲ್ಕ್ ಸ್ಯಾರೀಸು ತುಂಬಾ ಟ್ರೆಂಡಿಂಗಲ್ಲಿದೆ. ಸೊ ಹಾಗಾಗಿ ನಾನು ಕೂಡ ಅಷ್ಟೇ ಮೈಸೂರು ಸಿಲ್ಕಲ್ಲೇ ನೋಡ್ತಾ ಇದ್ದೀನಿ. ಕೆಲವೊಂದು ಡಿಸೈನ್ಸ್ ಬಂದು ಕಲಂಕಾರಿಯಲ್ಲಿತ್ತು, ಹಾಗೆ ಹಾಫ್ ಆ್ಯಂಡ್ ಹಾಫಲ್ಲಿತ್ತು, 3Dಯಲ್ಲಿತ್ತು, ಸೆಮಿ ಕ್ರೇಪು ಮತ್ತು ಕ್ರೇಪ್ ಸ್ಯಾರೀಸು ಎಲ್ಲ ಇತ್ತು. ನಾನು ಒಂದು 4 ಸ್ಯಾರೀಸ್ನ ತಗೊಂಡೆ. ನಾನು ಆ ಸ್ಯಾರೀಸ್ದೆಲ್ಲ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಹಾಗೆ ನಾನು ಹುಡುಕ್ತಾ ಇದ್ದಿದ್ದು ಸ್ಯಾರಿ ಕಾಂಬಿನೇಷನಲ್ಲಿ ನನಗೆ ಬೇಕಾಗಿರುವಂತಹ ಸ್ಯಾರಿ ಕಾಂಬಿನೇಷನ್ ಸಿಕ್ತು. ಬಟ್ ಏನಂತಂದರೆ ಕೆಲವೊಂದು ನೋಡಿದ ತಕ್ಷಣ ಇಂಪ್ರೆಸ್ ಆಗೋಗ್ಬಿಡುತ್ತಲ್ವ. ಸೊ ಹಾಗೆಯೇ ನನಗೆ ಒಂದೆರಡು ಸ್ಯಾರಿ ತುಂಬಾ ಇಷ್ಟ ಆಯಿತು. ಇನ್ನು ಒಂದು ಬಂದು ಒಂದು ಬ್ಲ್ಯಾಕ್ ಆ್ಯಂಡ್ ಮೆಜೆಂಟಾ ಕಲರ್ ತೋರಿಸಿದ್ರು, ನಾನು ತೋರಿಸ್ತೀನಿ ಈಗ. ಸೊ ಈ ಸ್ಯಾರಿ ಅಂತೂ ನೋಡಿದ ತಕ್ಷಣ ನನ್ನ ಮಗ, ಅಕ್ಕ, ಸತೀಶು ಎಲ್ಲರೂ ತುಂಬಾ ಇಷ್ಟಪಟ್ಬಿಟ್ರು. ಸೊ ಹಾಗಾಗಿ ಅದನ್ನೇ ಫೈನಲೈಸ್ ಮಾಡೋಣ ಅಂತ. ನನ್ನ ಹತ್ರ ಕೂಡ ಬ್ಲ್ಯಾಕ್ ಆ್ಯಂಡ್ ಮೆಜೆಂಟಾ ಕಾಂಬಿನೇಷನಲ್ಲಿ ಕಲರಲ್ಲಿ ಇರಲಿಲ್ಲ. ಸೊ ಹಾಗಾಗಿ ಇದೊಂದು ತಗೊಂಡೆ. ಗೊತ್ತಿಲ್ಲ ವೇರ್ ಮಾಡಿದಾಗ ಹೆಂಗೆ ಕಾಣಿಸುತ್ತೆ ಅಂತ. ಬಟ್ ರೀಸೆಂಟಾಗಿ ನೋಡಿದೆ, ತನಿಷಾ ಕುಪ್ಪಂಡ ಎಲ್ಲ ಈ ಸ್ಯಾರಿನ ವೇರ್ ಮಾಡಿದರು, ತುಂಬ ಟ್ರೆಂಡಿಂಗಲ್ಲಿ ಕೂಡ ಇತ್ತು. ಸೊ ಹಾಗಾಗಿ ಇದೊಂದು ಇರಲಿ ಅಂತ ಅಂದ್ಬಿಟ್ಟು ಇದೊಂದು ಸ್ಯಾರಿನ ಸೆಲೆಕ್ಟ್ ಮಾಡಿದೆ. ಹಾಗೆ ಏನಕ್ಕೆ ಇಷ್ಟೊಂದು ಶಾಪಿಂಗ್ ಅಂತಂದರೆ, ಒಂದು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಹಾಗೆ ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಮದುವೆ ಕೂಡ ಇದೆ. ಸೊ ಹಾಗಾಗಿ ಸ್ಯಾರೀಸ್ನ ಪರ್ಚೇಸ್ ಮಾಡೋಣ ಅಂತ.
ನಾನು ತುಂಬಾ ಪ್ಲ್ಯಾನ್ಸ್ ಹಾಕೊಂಡು ಬಂದಿದ್ದೆ, ಬಟ್ ಇಲ್ಲಿ ಬರೋಷ್ಟೊತ್ತಿಗೆ ಟೈಮ್ ಆಗೋಗ್ಬಿಟ್ಟಿದೆ. ಈಗ ನಾನು ಅಷ್ಟೆಲ್ಲ ಪರ್ಚೇಸ್ ಮಾಡೋಕ್ಕಾಗಲ್ಲ. ಈಗ ಜಸ್ಟ್ ಒಂದು ಸಿಂಪಲ್ಲಾಗಿ ಒಂದು ಶಾಪಿಂಗ್ನ ಮುಗಿಸ್ಕೊಂಡು ಹೋಗ್ತೀನಿ. ನೆಕ್ಸ್ಟ್ ವೀಕ್ ಮತ್ತೆ ಬರೋ ಪ್ಲ್ಯಾನ್ ಇದೆ, ಯಾಕೆಂದರೆ ಇನ್ನೂ ತುಂಬ ತೊಗೊಳ್ಬೇಕಿದೆ. ಸೊ ಹಾಗಾಗಿ ಇವಾಗ ಜಸ್ಟ್ ಒಂದು 4 ಪ್ಯಾಟರ್ನಲ್ಲಿ ಸ್ಯಾರೀಸ್ನ ಮಾತ್ರ ತಗೊಳ್ತಾ ಇದ್ದೀನಿ. ಸೊ ಈ ಸ್ಯಾರಿ ತೋರಿಸ್ತಾ ಇದ್ದೀನಿ, ಇದು ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ತುಂಬ ಟ್ರೆಂಡಿಂಗಲ್ಲಿರುವಂಥ ಸ್ಯಾರಿ ತುಂಬಾ ಇಷ್ಟ ಆಯಿತು ನನಗೆ, ಹಾಗೆ ನನ್ನ ಮಕ್ಕಳು ಕೂಡ ಇಷ್ಟ ಆಯಿತು, ಅಕ್ಕ ಹಸ್ಬೆಂಡ್ ಎಲ್ಲರಿಗೂ ಇಷ್ಟ ಆಯಿತು. ಸೊ ಹಾಗೆ ಅದನ್ನು ತಗೊಂಡೆ. ಹಾಗೆ ಇನ್ನೊಂದು ಸ್ಯಾರಿ ಬಂದು ಸೇಮ್ ಪ್ಯಾಟರ್ನಲ್ಲಿ ಕಲರ್ ಮಾತ್ರ ಚೇಂಜಸ್ಸು, ಹಾಗೆ ಬುಟ್ಟಾಸ್ ಇದ್ರಲ್ಲಿ ಬರಲ್ಲ, ಪಿಂಕ್ ಆ್ಯಂಡ್ ಬ್ಲ್ಯಾಕ್ ಕಲರ್ಗೆ ಬರುತ್ತೆ. ಸೊ ಆರೆಂಜ್ ಹಾಗೆ ಬಾಟಲ್ ಗ್ರೀನಲ್ಲಿ ಒಂದು ಸ್ಯಾರಿನ ತಗೊಂಡೆ. ಮತ್ತು ಇದೆರಡರಲ್ಲಿ ನನಗೆ ಕನ್ಫ್ಯೂಷನ್ ಇತ್ತು ಯಾವುದು ತಗೊಳ್ಳೋದು ಅಂತ ಅಂದ್ಬಿಟ್ಟು. ಇದು ಕೂಡ ಅಷ್ಟೇ ತುಂಬ ಟ್ರೆಂಡಿಂಗಲ್ಲಿದೆ ಸ್ಯಾರಿ, ರಾಯಲ್ ಬ್ಲೂ ಅಲ್ಲಿ. ಸೊ ನನಗೆ ಪ್ಲೇನ್ ಅಂದರೆ ಸ್ವಲ್ಪ ಜಾಸ್ತಿನೇ ಇಷ್ಟ ಆಗುತ್ತೆ. ನಂಗೆ ತುಂಬ ಗ್ರ್ಯಾಂಡ್ ವರ್ಕ್ಸ್ ಆಗಲಿ ಅಥವಾ ಜರೀಸ್ ಆಗಲಿ ಇಷ್ಟ ಆಗಲ್ಲ. ಸೊ ಈ ಸ್ಯಾರಿ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ಇದು ಒಂದು ಸ್ಯಾರಿನ ಪ್ಯಾಕ್ ಮಾಡಿಸ್ತಾ ಇದ್ದೀನಿ. ಹಾಗೆ ಇನ್ನೂ ಒಂದು ಸ್ಕೈ ಬ್ಲೂ ಕಲರಲ್ಲಿ ತೊಗೊಂಡಿದ್ದೀನಿ, ಅದು ಕೂಡ ತುಂಬ ಇಷ್ಟ ಆಯಿತು. ಸೊ ಫೈನಲಿ ಸ್ಯಾರಿ ಶಾಪಿಂಗ್ ಒಂದಷ್ಟು ಮಾತ್ರಕ್ಕೆ ಮುಗ್ದಿದೆ. ಈಗ ನೆಕ್ಸ್ಟು ಲೆಹಂಗಾ ಸೆಕ್ಷನ್ಗೆ ಬಂದಿದ್ದೀವಿ.
ಎಲ್ಲ ಜಾಗನೇ ಇಲ್ಲ.
ನನ್ನ ಮಗಳಿಗೆ ಲೆಹಂಗಾ ಇಸ್ಕೊಡೋಣ ಅಂತ ಅಂದ್ಬಿಟ್ಟು ಪ್ರತಿ ಸಲ ನಾನೇ ಸ್ಟಿಚ್ ಮಾಡಿ ಹಾಕ್ತಿದ್ದೆ, ಬಟ್ ಈ ಸಲ ನನ್ನ ಹತ್ರ ಅಷ್ಟು ಟೈಮ್ ಕೂಡ ಇಲ್ಲ.
ಏ ಟ್ರೆಂಡಿಂಗ್ ಅಲ್ಲಿರೋದಿದೆ ರೀ, ನೈಟಿಗೆ ಸೂಪರ್ ಕಾಣಿಸುತ್ತೆ, ರಿಸೆಪ್ಷನ್ಗೆ ಸಖತ್ತಾಗಿ ಕಾಣಿಸುತ್ತೆ.
ಸೊ ಹಾಗಾಗಿ ರೆಡಿ ಲೆಹಂಗಾನೇ ತೊಗೊಂಡ್ಬಿಡೋಣ ಅಂತ.
ಇದು ಡಾರ್ಕ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನಿನ್ ಮಗಳ ಫೇಸ್ಗೆ, ಅದು ಸೇಮ್ ಮಕ ಕಲರೇ ಐತೆ.
ಹಾಗೆ ಈ ಪಿಂಕ್ ಕಲರ್ನ ತೊಗೊಂಡಿದ್ದೀನಿ, ಇದೊಂಥರ ಪೀಚ್ ಕಲರ್ ಅಂತಲೇ ಹೇಳ್ಬೋದು. ಈ ಕಲರ್ನ ತೊಗೊಂಡಿದ್ದೀನಿ. ಅವ್ರ ಡ್ಯಾಡಿಗೆ ತುಂಬ ಇಷ್ಟ ಆಯಿತು.
ನೋಡು ನೋಡ್ರಿ,
ನನಗೆ ಈ ಬ್ಲ್ಯಾಕ್ ಇಷ್ಟ ಆಯಿತು, ಬಟ್ ಅವ್ರ ಡ್ಯಾಡಿ ಇಷ್ಟಪಟ್ಟಿದ್ದಾರೆ ಮಗಳಿಗೆ ಅಂತ ಅಂದಾಗ ನಾನು ಯಾವಾಗಲೂ ಸೆಲೆಕ್ಟ್ ಮಾಡ್ತಾ ಇರ್ತೀನಿ.
ಹಾ ಇದು ಚೆನ್ನಾಗೈತಪ್ಪ.
ಅವ್ರ ಡ್ಯಾಡಿ ಅಪರೂಪಕ್ಕೆ ಸೆಲೆಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ಅವ್ರ ಡ್ಯಾಡಿ ಇಷ್ಟಪಟ್ಟಿರೋದನ್ನೇ ಇಸ್ಕೊಡ್ತಾ ಇದ್ದೀನಿ. ಸೊ ಆ ಪೀಚ್ ಕಲರ್ದು ಲೆಹಂಗಾ ತುಂಬಾ ಇಷ್ಟ ಆಯಿತು ಅವ್ರ ಡ್ಯಾಡಿಗೆ.
ಟ್ರೆಂಡಿಂಗ್ ಅಲ್ಲಿ ಐತೆ ಸತೀಶ. ಇವಾಗ ನಾನ್ ವೆಲ್ವೆಟ್ ಹಾಕಿದಾಗ ಎಷ್ಟು ಸಖತ್ತಾಗಿತ್ತು.
ಹಾಗೆ ನನ್ನ ಮಗಳಿಗೂ ಸ್ವಲ್ಪ ಪಿಂಕ್ ಕಲರ್ ಅಂದರೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇದನ್ನು ಫೈನಲೈಸ್ ಮಾಡಿದ್ದೀನಿ.
ಹೇಳಪ್ಪ, ನೀನ್ ಹೇಳಪ್ಪ ಸತೀಶ.
ಸೊ ನಾನು ಒಂದು ಲೆಹಂಗಾ ತೊಗೊಳ್ಬೇಕು ಅಂತ ಇದ್ದೀನಿ ರಿಸೆಪ್ಷನ್ಗೆ.
ಇದೇನಿನಾ ಪರ್ಪಲ್ ಎಲ್ಲೈತ್?
ಸೊ ಇವಾಗ ಟೈಮ್ ಇಲ್ಲ, ಅಯ್ಯೋ ನಮ್ಮದೆಲ್ಲ ಸೆಲೆಕ್ಷನ್ ಸ್ವಲ್ಪ ಲೇಟ್ ಆಗುತ್ತೆ.
ಪರ್ಪಲ್ ಈ ಕಲರ್ ಇದೊಂದೇನ ಇರೋದು ನೋಡಿ.
ಸೊ ಹಾಗಾಗಿ ಹೇಗೋ ನೆಕ್ಸ್ಟ್ ವೀಕ್ ಬರಬೇಕು ಅಂತ ಅಂದ್ಕೊಂಡಿದ್ದೇನಲ್ವ, ಸೊ ಆವಾಗ ತಗೊಳ್ಳೋಣ ಅಂತ ಅಂದ್ಕೊಂಡು ಈಗ ನನ್ನ ಮಗಳಿಗೆ ಮಾತ್ರ ತಗೊಳ್ತಾ ಇದ್ದೀನಿ.
ಇದು ರೀ, ಅದ ಇದ ಪಿಂಕ್ ಇದೆ ನಿನ್ ಪಿಂಕ್ ಇಲ್ಲ ಅಂದ್ರೆ ಏನ್ ಮಾಡೋಣ?
ಸೊ ಇದೇ ಫಸ್ಟ್ ಲೆಹಂಗಾ ಅವರು ರೆಡಿ ವೇರ್ನ ಹಾಕ್ತಾ ಇರೋದು. ಇಲ್ಲ ಅಂತಂದರೆ ಆಲ್ಮೋಸ್ಟ್ ನಾನು ಸ್ಟಿಚ್ ಮಾಡಿರೋ ಅಂಥ ಲಂಗ ದಾವಣಿನ ನಾನು ಹಾಕ್ಸ್ತಾ ಇದ್ದೆ.
ಅದ್ ಬೇಡ, ಅದ್ ಬೇಡ.
ಬಟ್ ಈ ಸಲ ಟೈಮ್ ಇಲ್ಲ. ಇನ್ನು ಹಬ್ಬ ಬಂತು ಕಂಟಿನ್ಯೂಸ್ಲಿ, ಮತ್ತು ಇನ್ನೊಂದೆರಡು ಟ್ರಿಪ್ಸ್ ಇದೆ, ಇದನ್ನೆಲ್ಲ ಮುಗಿಸ್ಕೋಬೇಕು ನಾನು.
ಇದು ಚೆನ್ನಾಗಿ
ಸೊ ಹಾಗಾಗಿ ನನಗೆ ಟೈಮ್ ಇಲ್ಲ.
ಒಂದು ಬೆಳಗ್ಗೆಗೆ ನಾನು ಬೇರೆದು ಹೇಳ್ತೀನಿ.
ಈ ಸಲ ಮಾತ್ರ ನನ್ನ ಮಗಳಿಗೆ ರೆಡಿನೇ ಕೊಡಿಸ್ತಾ ಇದ್ದೀನಿ.
ಇದೆ ಇದ್ರದ್ದು ರೇಟ್ ಹೇಳಿ ಫಸ್ಟು. ಇದೇನಾ ಅಚ್ಚ ನಮ್ಮಲ್ಲಿರೋದು? ಇದೇ ಡಿಸೈನಾ?
ಹ್ಞೂ, ಇದು ಸೇಮು, ಬೀಡ್ಸು ಸೇಮೆ,
ಸೇಮ್ ಡಿಸೈನಾ? ಬೀಡ್ಸ್ ಸೇಮು, ಬಟ್ ಡಿಸೈನ್ ಯಾಕೋ ಇದೇ ತಗೊಂಬಿಡೋಣ ಬಿಡಿ, ಇದೇ ತಗೊಳ್ಳೋಣ.
ಡಿಸೈನು ಸೇಮೆ.
ಲಕ್ಷ್ಮಿ ಡಿಸೈನ್. ಹಾ
आ जाता सुबह ही लेके आता।
ಇದು ತಗೊಳ್ತೀನಿ.
ಇವತ್ತು ಇಷ್ಟೇ ನನ್ನ ಕೈಯಲ್ಲಿ ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಮಾಡೋದಕ್ಕಾಗಿದ್ದು. ಸೊ ನೆಕ್ಸ್ಟ್ ವೀಕ್ ಮತ್ತೆ ಬರೋಣ.
ಟೈಮ್ ಇವಾಗ 9:30 ಆಗಿದೆ. ಹಿಂದ್ಗಡೆ ಅಕ್ಕ ಮಗ ಕಾರ್ತಿಕ್ ಮಲಗ್ಬಿಟ್ಟಿದ್ದಾನೆ. ಇವಾಗ ಹೊರಟಿದೀವಿ. ಏನಂತ ಏನೂ ಆಗ್ಲಿಲ್ಲ ಶಾಪಿಂಗು. ಜಸ್ಟ್ ಬೇಸಿಕ್ ಒಂದು ನಾ ಒಂದು ಸ್ವಲ್ಪ ಸೀರೆ ತಗೊಂಡೆ, ಒಂದು ಸ್ವಲ್ಪ ಗ್ರಾಸ್ ಮ್ಯಾಟ್ ಅದು ಇದು ಸಣ್ಣ ಪುಟ್ಟ ತಗೊಂಡೆ ಅಷ್ಟೇ, ಏನೂ ಆಗಿಲ್ಲ. ಸೊ ತುಂಬ ಲೇಟ್ ಆಗೋಯ್ತು. ಅದಕ್ಕೆ ನೆಕ್ಸ್ಟ್ ವೀಕಲ್ಲಿ ಬಂದು ಮತ್ತೆ ಇನ್ನೊಂದ್ಸಲ ಶಾಪಿಂಗ್ ಮಾಡಬೇಕು. ನನ್ನ ಹಸ್ಬೆಂಡ್ ಚೆನ್ನೈಗೆ ಹೋಗ್ತಾರೆ. ಸೊ ಅಲ್ಲಿಂದ ಬಂದಮೇಲೆ ಮತ್ತೆ ಶಾಪಿಂಗ್ ಮಾಡಬೇಕು. ಸೊ ಇವಾಗ ಆಲ್ರೆಡಿ 9:30 ಆಗಿದೆ.
ಇನ್ನು ತುಂಬ ಲೇಟ್ ಆಗಿರೋದ್ರಿಂದ ಮಕ್ಕಳು ಎಲ್ಲ ಹೊಟ್ಟೆ ಹಸ್ಕೊಂಡಿದ್ದಾರೆ. ಹಾಗಾಗಿ ಮಕ್ಕಳಿಗೆ ನಮಗೆ ಎಲ್ಲ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಸೊ ಒಂದು ಇಲ್ಲೇ ಹೋಟೆಲ್ ಹತ್ರ ಬಂದಿದ್ದೀವಿ, ಮಾರತಳ್ಳಿ ಹತ್ರ. ಸೊ ಇಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು.
ಪಾನಿಪುರಿ ನೋಡು ನಿನ್ ಮಗ. ಆಯ್ ನಾನು ಪಾನಿಪುರಿ ತಿನ್ನು. ಸಾಕು ಸಾಕು. ನೀನ್ ತಗೋ. ಕಾರ್ತಿಕ್ ತೋರ್ಸು. ಅಕ್ಕ ಏನು ಶಾಪಿಂಗೇ ಮಾಡಿಲ್ಲ. ಅಕ್ಕಗೆ ಬೇಕಾಗಿರೋದು ಯಾವ್ದು ಸಿಕ್ಕಿಲ್ಲ, ಎಲ್ಲ ಕ್ಲೋಸ್ ಆಗ್ಬಿಟ್ಟಿತ್ತು. ಸೊ ನೆಕ್ಸ್ಟ್ ವೀಕ್ ಮತ್ತೆ ಅವ್ರ ಹಸ್ಬೆಂಡಿಗೆ ಸ್ವಲ್ಪ ಮಸ್ಕಾ ಹೊಡೆದು ಮತ್ತೆ ಇನ್ನೊಂದ್ಸಲ ಬರಬೇಕು. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡ್ಕೊಳ್ಳಿ. ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching, good night.